ನಮಸ್ಕಾರ, ಪ್ರಜಾರಾಜ್ಯ ಕನ್ನಡ ನ್ಯೂಸ್ಗೆ ಸ್ವಾಗತ.
ಈಶ್ವರ, ಹುಕ್ಕೇರಿ, ಆಮೇಲೆ ಅಮ್ಮಣ್ಗಿ ಅಮ್ಮಣ್ಗಿ ಮೂರು ಕಡೆ ಆ, ಈ ಒಂದು ಪ್ರಾಥಮಿಕ ಆರೋಗ್ಯ ಕೇಂದ್ರ ಹಾಗೂ ಇಲ್ಲಿರುವಂಥ ಸಮುದಾಯ ಆರೋಗ್ಯ ಕೇಂದ್ರದ ಒಂದು ವಿಸ್ತರಣೆ ಮತ್ತು ಅದ ನಂತರ ನಮ್ಮ ಸ್ಟಾಫ್ ಕ್ವಾರ್ಟರ್ಸಿನ ಉದ್ಘಾಟನೆ, ಅದೇ ರೀತಿಯಾಗಿ ರಾಯಬಾಗ್ ಕ್ಷೇತ್ರದಲ್ಲೂ ಕೂಡ ಅಲ್ಲಿ ಹೊಸ ಒಂದು ಸಿ ಎಚ್ ಸಿ ಅದರ ಉದ್ಘಾಟನೆ, ಈ ಎಲ್ಲ ಕಾರ್ಯಕ್ರಮಗಳನ್ನು ನೋಡೋದಕ್ಕೆ ಇಲ್ಲಿ ಬಂದಿದ್ದೀನಿ.
ಹುಕ್ಕೇರಿ. ಯಾಕ್ರಿ
ಮತ್ತು ಇದರಲ್ಲಿ ನಮ್ಮ ಶಾಸಕರುಗಳು ಅವರೆಲ್ಲ ಭಾಗಿಯಾಗಿದ್ದಾರೆ. ಇದೆಲ್ಲ ನಾವು ಜೊತೆಯಲ್ಲಿ ಈಗ ಕಾರ್ಯಕ್ರಮದಲ್ಲಿ ಭಾಗಿಯಾಗ್ತಾ ಇದ್ದೀವಿ.
ಸರ್?
ಸರ್, ಈ ಭಾಗ ಒಳಗೆ ನಮ್ಮ ಸಂಕೇಶ್ವರ ಆಸ್ಪತ್ರೆ ಅಂದರೆ ಇದು ಕೇಂದ್ರ ಬಿಂದು ಆಗೈತೆ ಸರ್ ಪ್ರತಿಯೊಂದು ಹಳ್ಳಿಗೆ. ಆದ್ರೆ ಅದ್ರ ತಕ್ಕಂಗೆ ಇಲ್ಲಿ ವೈದ್ಯರು ಇಲ್ಲ, ಸ್ಟಾಫ್ ಕಡಿಮೆ ಇದೆ ಸರ್.
ನೋಡಿ, ಈ ಒಂದು ಸಿ ಎಚ್ ಸಿಲಿ ಎಲ್ಲ ವೈದ್ಯರೆಲ್ಲ ಇದ್ದಾರೆ, ವೈದ್ಯರು ಇಲ್ಲ ಅಂತೇನಲ್ಲ. ಅದು ಇನ್ನೂ ಹೆಚ್ಚು ಇಲ್ಲಿ ಪರಿಣಾಮಕಾರಿಯಾಗಿ ಇನ್ನೂ ಹೆಚ್ಚು ಇಲ್ಲಿ ಚಿಕಿತ್ಸೆಗಳು ನೀಡುವಂಥದ್ದು ಇದೆ. ಅದನ್ನು ಯಾಕಂದರೆ ಇಲ್ಲಿ ಪೀಡಿಯಾಟ್ರಿಷಿಯನ್ ಇದ್ದಾರೆ, ಗೈನಕಾಲಜಿಸ್ಟು ಇದ್ದಾರೆ, ಅನೆಸ್ಥೆಸಿಸ್ಟು ಇದ್ದಾರೆ, ಡೆಂಟಿಸ್ಟ್ ಇದ್ದಾರೆ, ಬೇರೆ ಡಾಕ್ಟರ್ಸ್ ಎಲ್ಲ ಇದ್ದಾರೆ.
ಸರ್, ಎಮ್ ಡಿ ಅದು ಇಲ್ಲ ಸರ್ ಇಲ್ಲಿ.
ಅದರಲ್ಲಿ
ಎಮ್ ಡಿ ಅದು ಇಲ್ಲ.
ಇಲ್ಲಿ ಎಮ್ ಡಿ ಡಾಕ್ಟರ್ಸ್ ಇಲ್ಲ.
ಒಂದು ಫಿಸಿಷಿಯನ್ ಪೋಸ್ಟ್ ಖಾಲಿ ಇದೆ.
ಹಾಂ
ಈಗ ನೋಡೋಣ, ಅದನ್ನು ಕೂಡ ಭರ್ತಿ ಮಾಡೋಕೆ ನೋಡ್ತೀವಿ ಈಗ. ಯಾಕಂದರೆ ಈಗ ಕಡ್ಡಾಯ ಸೇವೆಯಲ್ಲೂ ಕೂಡ ಎಲ್ಲೆಲ್ಲಿ ಖಾಲಿ ಇರುವಂಥ ಸ್ಥಳಗಳೆಲ್ಲ ಅದನ್ನು ಕೂಡ ಫಿಲಪ್ ಮಾಡ್ತೀವಿ.
ಇದನ್ನ
ಅದು ಇರುವಂಥ ಸೇವೆಗಳು ಕೂಡ ಅದನ್ನು ಹೆಚ್ಚು ನಾವು ಉಪಯೋಗ ಬರೋ ಥರ ಮಾಡ್ಕೋಬೇಕು, ಅದು ಮುಖ್ಯ.
sir sir
Sir sir sir ಗೋಕಾಕದಲ್ಲಿ ತೊಂಬತ್ತೇಳು ಲಕ್ಷ ರೂಪಾಯಿದ ಆ, ಔಷಧಿಗಳು ಅಂತ ಎಕ್ಸ್ಪೈರಿ ಅಂತ ನೀನು ಲೋಕಾಯುಕ್ತರು ಒಂದು ಇದನ್ನು ಮಾಡಿದ್ದಾರೆ ಸರ್.
ನೋಡಿ, ಅದು ಲೋಕಾಯುಕ್ತರು ಹೋಗಿರೋದು ಸರಿ ಇದೆ. ಅದು ಸೀಲ್ ಮಾಡಿ ಒಂದು ಕಡೆ ಇಟ್ಟಿರುವಂಥದ್ದು. ಅದು ಎರಡು ವರ್ಷಕ್ಕೊಮ್ಮೆ, ಮೂರು ವರ್ಷಕ್ಕೊಮ್ಮೆ ಅದು ಟೆಂಡರ್ ಕರೆದು ಅದನ್ನು ಅವರೆಲ್ಲ ಅದನ್ನು ವಾಪಸ್ ಕೊಟ್ಬಿಡ್ತಾರೆ, ಅದನ್ನು ಡಿಸ್ಟ್ರಾಯ್ ಮಾಡ್ತಾರೆ. ಸೊ ಅದಕ್ಕೋಸ್ಕರ ಆ ಪ್ರೊಸೆಸ್ ಇದೆ. ಅಲ್ಲೇನು ಅದನ್ನು ಎಲ್ಲೂ ಕೂಡ ಸರಬರಾಜು ಆಗ್ತಾ ಇಲ್ಲ, ಪ್ರತ್ಯೇಕವಾಗಿ ಅದನ್ನು ಇಟ್ಟಿರುವಂಥದ್ದು. ಅದು ಎಲ್ಲೂ ಕೂಡ ಉಪಯೋಗ ಆಗ್ತಾ ಇಲ್ಲ. ಹಳೆ ಸ್ಟಾಕ್ ಅದು.
ಸರ್, ಈ
ಅದನ್ನು ನಾ ಹಿಂದೆ ಎಲ್ಲ ಮೂರು ವರ್ಷಕ್ಕೆ ನಾಲ್ಕು ವರ್ಷಕ್ಕೆ ಒಮ್ಮೊಮ್ಮೆ ಮಾಡ್ತಾಯಿದ್ರು. ನಾನೀಗ ಹೇಳಿದ್ದೀನಿ, ಪ್ರತಿ ಎರಡು ವರ್ಷಕ್ಕೊಮ್ಮೆ ಆದರೂ ನೀವು ಯಾವ್ಯಾವ ಹಳೆ ಸ್ಟಾಕ್ ಇದೆ ಅದನ್ನೆಲ್ಲನೂ ಕೂಡ ಅದನ್ನು ಡಿಸ್ಟ್ರಾಯ್ ಮಾಡಬೇಕು ಅಂತ ಹೇಳಿದ್ದೀನಿ.
ಸರ್, ರೋಗಿಗಳು ಕೊಡದೇ ಇದ್ದಂತಲ್ಲ ಅದು, ರೋಗಿಗಳು ಕೊಡದೆ ಕೊಟ್ಟೇ ಇಲ್ಲ.
ಸರ್
ರೋಗಿಗಳಿಗೆಲ್ಲ ಕೊಟ್ಟಿಲ್ಲ, ಎಲ್ಲೂ ಕೂಡ ಅದು ವಿತರಣೆ ಆಗಿಲ್ಲ.
ಹಾಂ, ಅಲ್ಲ, ಅದು ವಿತರಣೆ ಆಗಬೇಕಾಯ್ತಲ್ಲ ಸರ್ ಸರಿಯಾದ ಟೈಮ್ ಸಮಯಕ್ಕೆ.
ಅದು ಏನಾಗುತ್ತೆ, ನಮ್ಮಲ್ಲಿ ಯಾವಾಗಲೂ ಕೂಡ ಸ್ವಲ್ಪ ಎಕ್ಸೆಸ್ ಇರ್ತದೆ. ಯಾಕಂದರೆ ನಾವು ಪ್ರತಿ ಸಲ ಏನು ತೊಗೊಂಡಿರ್ತೀವಿ ಅದ್ರಲ್ಲಿ ಸ್ವಲ್ಪ ಉಳಿತಾಯ ಆಗೇ ಆಗುತ್ತೆ. ಒಂದು ತ್ರೀ ಟು ಫೋರ್ ಪರ್ಸೆಂಟು ನಮ್ಮ ಔಷಧಿಯಲ್ಲಿ ಅದು ಎಕ್ಸ್ಪೈರಿ ಆಗ್ತದೆ, ಆಯಿತಾ? ಅದು ಎಕ್ಸ್ಪೈರಿ ಆದಾಗ ನಾವು ಅದನ್ನು ಇಟ್ಕೊಂಡು ಮತ್ತೆ ಅದನ್ನು ಒಂದು ಇದು ಟೆಂಡರ್ ಪ್ರೊಸೆಸ್ ಮುಖಾಂತರ ಅದನ್ನೆಲ್ಲ ಕೊಟ್ಬಿಡ್ತೀವಿ.
ಇವಾಗ ಹಿಂದಿನ ಗೌರ್ಮೆಂಟ್ದವರು ನಮ್ಮ ಕ್ಲಿನಿಕ್ ಅಂತ ಒಂದು ತೆಗೆದಿದ್ರು ಸರ್.
ವಿ
ಇವಾಗ ಅಲ್ಲಿ ಯಾವ ಥರ ಮೆಡಿಸಿನ್ಸ್ ಇಲ್ಲ, ಏನೂ ಇಲ್ಲ, ಹೆಸರಿಗೆ ಅಷ್ಟೇ ನಮ್ಮ ಕ್ಲಿನಿಕ್ ಆಗಿದೆ ಸರ್.
ಇಲ್ಲ, ನಾನು ಬೆ ಪರಿಶೀಲನೆ ಮಾಡ್ತೀನಿ.
ಇವನ್ ಡಾಕ್ಟ್ರು ಇಲ್ಲ ಸರ್ ಅಲ್ಲಿ.
ಡಾಕ್ಟರ್ಗಳು ಕೆಲವು ಕಡೆ ಬಂದಿದ್ದಾರೆ, ಕಾಂಟ್ರಾಕ್ಟ್ ಮೇಲೆ ತೊಗೊಳ್ತಾರೆ. ಅದರಲ್ಲಿ ಕೆಲವು ಕಡೆ ಕಾಂಟ್ರಾಕ್ಟ್ ಮೇಲೆ ಬರ್ತಾ ಇಲ್ಲ ಡಾಕ್ಟರ್ಗಳು. ಅದಕ್ಕೆ ಈಗ ಎನ್ ಎನ್ ಎಚ್ ಎಮ್ ಅಡಿಯಲ್ಲಿ ನಾವು ಸ್ವಲ್ಪ ಹೆಚ್ಚು ಮಾಡಿದ್ದೀವಿ ವೇತನ ಎಲ್ಲ. ಈಗ ಅರವತ್ತು ಸಾವಿರ ಇದ್ದಿದ್ದನ್ನು ಎಪ್ಪತ್ತೈದು ಸಾವಿರ ಮಾಡಿದ್ದೀವಿ ಒಂದು ಎಮ್ ಬಿ ಬಿ ಎಸ್ ಡಾಕ್ಟರ್ಗೆ. ಸ್ಪೆಷಲಿಸ್ಟ್ಗೆ ಏನು ಒಂದು ಲಕ್ಷ ಮೂವತ್ತು ಸಾವಿರ, ಒಂದು ಲಕ್ಷ ಹತ್ತು ಸಾವಿರ ಆಯಿತು, ಈಗ ಒಂದು ಲಕ್ಷ ನಲ್ವತ್ತು ಸಾವಿರ ಮಾಡಿದ್ವಿ. ಅಪ್ ಟು ಎರಡು ಲಕ್ಷವರೆಗೂ ಕೊಡ್ಬೋದು ಎನ್ ಎಚ್ ಎಮ್ ಅಡಿಯಲ್ಲಿ. ಈ ಥರ ಎಲ್ಲ ಸ್ವಲ್ಪ ಹೆಚ್ಚು ಮಾಡಿದ್ದೀವಿ. ಸೊ ಎಲ್ಲೆಲ್ಲಿ ಅದನ್ನು ಕೂಡ ಮತ್ತೊಮ್ಮೆ ಅಲ್ಲೆಲ್ಲ ಪ್ರಯತ್ನ ಮಾಡೋಕ್ಕೆ ಹೇಳಿದ್ದೀವಿ. ಈಗ
ಸರ್, ಮೆಡಿಸಿನ್ ಅನ್ನೇ ಇಲ್ಲ ಸರ್ ಅಲ್ಲಿ.
ಮೆಡಿಸಿನ್ಗಳು ಇದೆ, ಮೆಡಿಸಿನ್ ಇಲ್ಲ ಅಂತ ಹೇಳೋಕ್ಕಾಗಲ್ಲ. ಯಾವ್ದಾರು ಒಂದೊಂದು ಕೊರತೆ ಇದ್ದರೆ ಅದನ್ನು ನೋಡೋಣ, ಬಟ್ ಮೆಡಿಸಿನ್ ಸಪ್ಲೈ ಅಂತೂ ಇದೆ.
ಸರ್, ಹಳ್ಳಿಯಲ್ಲಿ ಡಾಕ್ಟರ್ಸ್ ಹೆಚ್ಚು ಇರುವುದಿಲ್ಲ ಸರ್.
ನೋಡಿ, ಈ ಸಮಸ್ಯೆಗಳಿದೆ, ಅದು ಇವತ್ತು ಇವತ್ತಿನ ಸಮಸ್ಯೆ ಏನಲ್ಲ, ಭಾಳ ಹಿಂದೆಯಿಂದನೂ ಕೂಡ ಹಳ್ಳಿ ಹಳ್ಳಿ ಸೇವೆಗೆ ಡಾಕ್ಟರ್ಗಳು ಬರೋದಕ್ಕೂ ಹಿಂದೇಟಾಗ್ತಾರೆ ಒಂದು. ಈಗ ನಾವು ಕಡ್ಡಾಯ ಸೇವೆ ಅಡಿಯಲ್ಲಿ ಎಲ್ಲ M B B S, M D ಮತ್ತು ಸೂಪರ್ ಸ್ಪೆಷಾಲಿಟಿ ಸ್ಪೆಷಲಿಸ್ಟ್ಗಳನ್ನು ಈಗ ನಾವು ಬರೋದು ಈ ತಿಂಗಳಲ್ಲಿ ಅವ್ರಿಗೆ ಈಗಾಗಲೇ ಪ್ರಾರಂಭ ಆಗಿದೆ.
ಬಾಬು ಏನು ಇದಕ್ಕೆ ಸರ್ ಹೇಗೆ
ಸುಮಾರು ನಾಲ್ಕು ಸಾವಿರ ಡಾಕ್ಟರ್ಗಳು ನಮ್ಮಲ್ಲಿ ರಿಜಿಸ್ಟರ್ ಆಗಿದ್ದಾರೆ, M B B S doctors. ಅದರಲ್ಲಿ ಎರಡು ಸಾವಿರ ಡಾಕ್ಟರ್ಸ್ ವೇಕೆನ್ಸಿ ಇದೆ ಎಮ್ ಬಿ ಬಿ ಎಸ್ ಇಡೀ ರಾಜ್ಯದಲ್ಲಿ. ಎರಡು ಸಾವಿರವನ್ನು ಕೂಡ ಈ ಈ ತಿಂಗಳು ನಾವು ತುಂಬಿಸ್ತೀವಿ ಆಗಸ್ಟ್ ತಿಂಗಳಲ್ಲಿ. ಮತ್ತು ಒಂದು ಸುಮಾರು ಎಂಟುನೂರು ಒಂಬೈನೂರು ಸ್ಪೆಷಲಿಸ್ಟ್ ಖಾಲಿ ಇದೆ, ಅದನ್ನು ಕೂಡ ಕಡ್ಡಾಯ ಸೇವೆ ಅಡಿಯಲ್ಲಿ ಅದನ್ನು ಕೂಡ ಭರ್ತಿ ಮಾಡ್ತಾ ಇದ್ದೀವಿ.
ಸರ್ ಸರ್
ಸರ್, ಬಡವರಿಗೆ ಉಪಯೋಗ ಆಗಲಿ ಅಂತ ಕತ್ತಿ ಚಾರಿಟಬಲ್ ಟ್ರಸ್ಟ್ದಿಂದ I C U ಇವುಗಳನ್ನ ಕೊಟ್ಟಿದ್ದಾರೆ ಸರ್.
ಇಕ್ವಿಪ್ಮೆಂಟ್
ಅಲ್ಲಿ ಏನಾಗ್ತಾ ಇದೆ, ಎಲ್ಲ ಕೊಟ್ಟರು ಸುಧಾ ಡಾಕ್ಟರ್ಸೇ ಇಲ್ಲ ಸರ್, ಹುಕ್ಕೇರಿಯಲ್ಲಿ ಸ್ಪೆಷಲಿ.
ನಾನು ವಿಚಾರಿಸ್ತೀನಿ, ಈಗ ಅಲ್ಲಿಗೆ ಅಲ್ಲಿಗೆ ಹೋಗ್ತಾ ಇದ್ದೀನಲ್ಲ, ಅಲ್ಲಿ ವಿಚಾರಿಸ್ತೀನಿ ಏನಾಗಿದೆ ಅದನ್ನು ಚೆಕಪ್ ಮಾಡ್ತೀನಿ.
ಸರ್, ಸರ್ಕಾರ ಇಷ್ಟೆಲ್ಲ ಖರ್ಚು ಮಾಡಿದ ಸರ್, ಇಲ್ಲಿ ಹೆರಿಗೆ ಮಾಡುವಂಥ ವ್ಯವಸ್ಥೆ ಇಲ್ಲ ಸರ್.
ನೋಡಿ, ಅದಕ್ಕೇ ಅದಕ್ಕೆ ನಾನು ಹೇಳ್ತಾ ಇರೋವಂಥದ್ದು ಅದೇ ನಾನು ಹೇಳಿದೆ.
ಲಿಡ್ಸೋಸಿ ಗೇಟಿಗೆ ಕಳಿಸ್ತಾರೆ ಸರ್.
ಈಗ ಎಲ್ಲ ಇದ್ಕೊಂಡು ನಾವು ಹೆರಿಗೆಗಳು ಮಾಡದೆ ಹೋದರೆ ಅದು ಸರಿಯಲ್ಲ.
ಹಾಂ ಹಾಂ
ಈಗ ಖಂಡಿತ ಈ ಒಂದು ಆಸ್ಪತ್ರೆಯಲ್ಲಿ ನನ್ನ ಪ್ರಕಾರ ಎಪ್ಪತ್ತರಿಂದ ಎಂಬತ್ತು ಪ್ರತಿ ತಿಂಗಳು ಹೆರಿಗೆಗಳಾಗಬೇಕು ಕನಿಷ್ಠ.
ಹೌದು.
ಆದರೆ ಅದು ಆಗ್ತಾ ಇಲ್ಲ, ಕೇವಲ ಇಪ್ಪತ್ತೈದು ಮೂವತ್ತು ಆಗ್ತಾ ಇದೆ. ಆದರೆ ಅದನ್ನು ಇಂಪ್ರೂವ್ ಮಾಡ್ಕೋಬೇಕು ಇಂಪ್ರೂವ್ ಮಾಡ್ಕೋಬೇಕು. ಮತ್ತು ಇಲ್ಲದೆ ಹೋದರೆ ನಾವು ತಾಲೂಕು ಆಸ್ಪತ್ರೆಗಳಲ್ಲಾದರೂ ಅಲ್ಲಿ ಗೈನಕಾಲಜಿಸ್ಟು ಮತ್ತು ಏನು ಈ ಅರವಳಿ ತಜ್ಞರೆಲ್ಲ ಇದ್ದಾರೆ, ಅಲ್ಲೂ ಕೂಡ ಇಲ್ಲಿ ಉಪಯೋಗ ಆದರೆ ಬೇರೆ ಕಡೆ ಉಪಯೋಗ ಬರೋ ಥರ ಮಾಡ್ಕೋಬೇಕಾಗ್ತದೆ. ಆ ಥರ ನಾವೇ ಒಂದು ತೀರ್ಮಾನ ಮಾಡಬೇಕಾಗ್ತದೆ.
ಇದೇ ಆಸ್ಪತ್ರೆಯಲ್ಲಿ ಆಗ್ಬೇಕಂತ ಇಲ್ಲಿ ಜನರ ಒತ್ತಾಯ ಐತೆ ಸರ್.
ಅದೇ ಈಗ ಡಾಕ್ಟರ್ಸ್ ಇದ್ದಾರೆ, ಅವ್ರು ಅದನ್ನು ಉಪಯೋಗಿಸ್ಕೋಬೇಕು, ಮಾಡಬೇಕು.
ಹಾಂ.
ನಾನು ಅವ್ರಿಗೆ ಹೇಳಿದ್ದೀನಿ
ಸರ್, ವಿರೋಧ ಪಕ್ಷ ವಿರೋಧ ಪಕ್ಷ ಹೇಳ್ತಾ ಇದ್ರೆ ನಿನ್ನೆ ರಾಹುಲ್ ಗಾಂಧಿ ಅವರು ನಡೆಸಿದಂಥ ಪ್ರತಿಭಟನೆ ತುಸ್ಸಾಗಿದೆ ಅಂತ ಹೇಳ್ತಾ ಇದ್ರು ಬಾಂಬ್.
ನೋಡಿ, ಸ್ಪಷ್ಟ.